ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ರಾಜಕಾರಣಿಗಳ ಬಗ್ಗೆ ಒಂದು ಕಡೆ ಎಲ್ಲೋ ಒಂದು ಕಡೆ ಅವ್ರ ಬಗ್ಗೆ ನಾವು ಮಾತಾಡಿ ಮಾತಾಡಿ ಎಲ್ಲೋ ಒಂದು ಕಡೆ ನಾವೇ ಅಗ್ರ ಆಗ್ತಿದ್ದೀವಿ. ಇಡೀ ಜನಸಾಮಾನ್ಯರಿಗೆ ಎಲ್ರಿಗೂ ಅರ್ಥ ಆಗಬೇಕು, ರಾಜಕಾರಣಿಗಳ ಮುಖವಾಡಗಳು ತೆಗಿತಿದ್ದಾರೆ. ಇವತ್ತು ಸಂವಿಧಾನವನ್ನು ಕಟ್ಟಿದಂಥ, ಸಂವಿಧಾನವನ್ನು ಕಟ್ಕೊಟ್ಟಿದಂಥ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಅವರು ಸಂವಿಧಾನ ಏನು ಕೊಟ್ಟಿದ್ದಾರೆ ಅಂತ ಏನು ಡಾಕ್ಟರ್ CN Ashwath Narayana ಅವರು ಮಾತಾಡಿದ್ದಾರೆ. ಮಲ್ಲೇಶ್ವರ ಮೇನ್ ಶಾಸಕ ಏನು ಏನು ಅಂಬೇಡ್ಕರ್ ಅವರು ಏನು ಕೊಟ್ಟಿದ್ದಾರೆ ಅಂತ ಹೇಳಿ ಏನು ಲಘುವಾಗಿ ಮಾತಾಡಿದ್ದಾರೆ. ಏನು ಈ ಅಶ್ವಥ್ ನಾರಾಯಣ ಅವರು ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಾ? ಅಂಬೇಡ್ಕರ್ ಅವ್ರನ್ನೇ ಏನು ಯಡಿಯೂರಪ್ಪನವ್ರು ಏನಾದರೂ ಸಂವಿಧಾನ ಬರ್ದ್ರ, ಶೋಭಾ ಕರಂದ್ಲಾಜೆ ಏನಾದರೂ ಬರ್ದ್ರ, ಏನು ಅಶ್ವಥ್ ನಾರಾಯಣ ಏನಾದರೂ ಬರ್ದ್ರ, ಇಲ್ಲಾಂದ್ರೆ ವಿಜಯೇಂದ್ರ ಏನಾದರೂ ಬರ್ದ್ರ, ಇಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಏನು ಆರ್ ಅಶೋಕ್ ಏನಾದರೂ ಬರ್ದ್ರ, ಏನು ಇವತ್ತೇನು ಅಮಿತ್ ಶಾ ಏನಾದರೂ ಬರ್ದ್ರ, ಏನು ಇವತ್ತು ಅವ್ರನ್ನ ಯಾವ ರೀತಿ ರಾಜಕಾರಣಿಗಳು ಒಂದು ರಾಷ್ಟ್ರೀಯ ಪಕ್ಷಗಳು ಒಂದು ಕಡೆ BJP ಏನು RSS ಏನಾದರೂ ಬರೀತಾ, ಒಂದು ಕಡೆ ಕಾಂಗ್ರೆಸ್ಸು ಸರಿ ಅವರ ಸತ್ತಂಥ ಸಂದರ್ಭದಲ್ಲಿ ಅವರು ಬೌದ್ಧ ಧರ್ಮಕ್ಕೆ ಮತಾಂತರ ಆದಂಥ ಸಂದರ್ಭದಲ್ಲಿ ಈ ಒಂದು ಧರ್ಮ ಇದೊಂದು ಜಾತಿ ಎಲ್ಲವನ್ನು ನೋಡಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿ ಅವರ ಒಂದು ಸಾವಲ್ಲಿ ಒಂದು ರಾಜಕಾರಣ ಮಾಡ್ತು ಆಗಿನ ಕಾಂಗ್ರೆಸ್ ಸರ್ಕಾರ, ಆಗಿನ ಕೇಂದ್ರ ಸರ್ಕಾರ. ಏನು ಅವ್ರಿಗೆ ಏನು ಅವರ ಒಂದು ಪುಣ್ಯಭೂಮಿ ಮಾಡೋಕ್ಕೆ ಅವರ ಕೊನೆಗಾಲದಲ್ಲಿ ಅವ್ರಿಗೆ ಡೆಲ್ಲಿಲಿ ಸ್ಥಳನೂ ಕೊಟ್ಟಿಲ್ಲ ಅಂತ ಒಂದು ಕಾಂಗ್ರೆಸ್ಸು. ಇವತ್ತು ಏನು ಈ ರಾಷ್ಟ್ರೀಯ ಪಕ್ಷಗಳು ನೀವು ಮಾತಾಡ್ತೀರಾ ಅಂಬೇಡ್ಕರ್ ಬಗ್ಗೆ, ಎಲ್ಲೋ ಒಂದು ಕಡೆ ಅಂಬೇಡ್ಕರ್ ಅವರು ಇವತ್ತು 100 ರೂಪಾಯಿ, 50 ರೂಪಾಯಿ, 10 ರೂಪಾಯಿ ನೋಟು, 500 ರೂಪಾಯಿ ನೋಟು, 1000 ರೂಪಾಯಿ ನೋಟು, ಇವತ್ತೇನು 2000 ರೂಪಾಯಿ ನೋಟು ಎಷ್ಟೇ ಇರಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಇರಬೇಕಿತ್ತು. ಯಾಕೆಂದರೆ ಗಾಂಧೀಜಿಯವರ ಭಾವಚಿತ್ರ ಅಲ್ಲ, ಸಂವಿಧಾನ ಬರೆದಂಥ ಆ ದೇವರು ಅಂಬೇಡ್ಕರ್ ಅವರ ಭಾವಚಿತ್ರ ಇರಬೇಕಿತ್ತು. ಅಂಥದ್ರಲ್ಲಿ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಜನಸಾಮಾನ್ಯರು ಎಲ್ಲ ಒಂದು ಹಿಂದುಳಿದ ವರ್ಗದವರು ಸಹ ಇವತ್ತು ಮೇಲ್ ಬಂದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅಂಬೇಡ್ಕರ್ ಅವರ ಕೊಡುಗೆನೆ. ಇವತ್ತು ಅವ್ರ ಬಗ್ಗೆ ಏನು ಲಘುವಾಗಿ ಮಾತಾಡ್ತಾರೆ ಅಂದರೆ ರಾಜಕಾರಣಿಗಳು ಏನು ನಿಮ್ಗೇನಾದರೂ ಮಾನ ಮರ್ಯಾದೆ ಏನೇ ಇದೆಯಾ? ಇವತ್ತು ಎಷ್ಟೋ ಕೂಲಿ ಕಾರ್ಮಿಕರಿಗೆ ಎಷ್ಟೋ ಒಂದು ಇವತ್ತು ಏನು ನೀವು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ನೀವೇನು MLA ಆಗಿದ್ದೀರಿ, ಅದಕ್ಕೆ ಅವರು ಬರೆದಂಥ ಒಂದು ಏನು ಸಂವಿಧಾನನೇ ಇವತ್ತು ನೀವು ಏನೋ ಶಾಸಕಗಿರಿಗೆ ಪ್ರಮಾಣ ವಚನ ತಗೊಳ್ಳೋದು ಮತ್ತು ಜನ ಸಾಮಾನ್ಯರು ಆಯ್ಕೆ ಮಾಡುವಂಥದ್ದು ಎಲ್ಲಿ ಎಲ್ಲಿ ನೀವು ಏನು ನಿಮ್ಗೇನು ಆತ್ಮಾವಲೋಕನ ಆಗ್ತಿದೆಯಾ? ಇವತ್ತು ಈ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಿದ್ದೀರಾ ಅಂದರೆ ಅಂಬೇಡ್ಕರ್ ಅವರು ದೇವರು, ದೇವಮಾನವ, ಅಂಥವ್ರ ಬಗ್ಗೆ ಮಾತಾಡಬೇಕು. ನೀವು ಹೆಂಗೆ ರಾಷ್ಟ್ರೀಯ ಪಕ್ಷಗಳು ಯಾವ ರೀತಿ ನಡೆಸ್ಕೊಂಡ್ರಿ, ಅವರು ಈ ಒಂದು ವ್ಯವಸ್ಥೆ ಬಗ್ಗೆ ಎಷ್ಟು ನೋವಾಗಿತ್ತು. ಅವ್ರನ್ನ ಸೋಲಿಸಿತ್ತು ಕಾಂಗ್ರೆಸ್ ಸರ್ಕಾರ. ಅಂದಿನ ದಿನಗಳಲ್ಲಿ ಅವ್ರನ್ನ ಸೋಲಿಸಿತ್ತು ರಾಜಕಾರಣದಲ್ಲಿ. ಅವರ ಒಂದು ಪ್ರಬುದ್ಧತೆ, ಅವರ ಒಂದು ದಿವ್ಯದೃಷ್ಟಿ, ಅವರ ಒಂದು ವಿದ್ಯಾಭ್ಯಾಸ, ಅವರ ಒಂದು ಆಲೋಚನೆಗಳು, ಅವರ ಒಂದು ಸಂವಿಧಾನನ 7 ಜನಕ್ಕೆ ಒಂದು ಚೌಕಟ್ಟಲ್ಲಿ ಬರಿಬೇಕಂತ ನಿರ್ಣಯ ಆದಾಗ 3 ಜನ ಸತ್ತೋದ್ರು, 3 ಜನ ಅದನ್ನ ಬರೀಕಾಗ್ದೇನೆ ಹಿಂದುಳಿದ್ರು. ಮತ್ತು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅದಕ್ಕೆ ಸಂವಿಧಾನವನ್ನು ಕೊನೆಗೆ ಬರ್ದು ಅದಕ್ಕೊಂದು ಅರ್ಥವನ್ನು ಕೊಟ್ಟಿದ್ದು. ಅಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಏನು ಅಶ್ವಥ್ ನಾರಾಯಣ ಅವರೇ ಮಾತಾಡ್ತೀರಾ ಅಂದರೆ ನಿಮ್ಗೇನಾದರೂ ಏನು ಜವಾಬ್ದಾರಿ ಇದೆಯಾ? ನಿಮ್ಮೊಂದು ಸ್ಥಾನಮಾನ, ನೀವು ಹೆಸರು ತಗೋಬೇಕು, ನೀವು ಪ್ರಚಾರದ ಹುಚ್ಚಿದ್ದು ನೀವೇನಾದರೂ ರಾಜ್ಯದ ಜನತೆಯ ಒಂದು, ದೇಶದ ಜನತೆಯ ಒಂದು ಮನಸ್ಸಲ್ಲಿ ಉಳಿಬೇಕು ಅಂತ ಹೇಳ್ಕೊಂಡು ನೀವು ಅವ್ರ ಹೆಸರು ಬಳಸಿದ್ರೆ ಅದು ಜನ ನಿಮಗೆ ಛೀಮಾರಿ ಆಗ್ತಾರೆ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನೀವು ಕ್ಷಮಾಪಣೆ ಕೇಳಬೇಕಾಗುತ್ತೆ. ಇಡೀ ರಾಜ್ಯಾದ್ಯಂತ ಹೋರಾಟಗಳು ಸಹ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಕನ್ನಡ ಪರ ಹೋರಾಟಗಳು ಇದಕ್ಕೆ ಬೆಂಬಲ ಕೊಡಲ್ಲ. ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರಿಗೆ ಗೌರವ ಕೊಡಿ. ಅಪಮಾನ ಆದರೆ ಅಶ್ವತ್ಥ ನಾರಾಯಣ ನಿಮಗೆ ಬಿಡೋದಿಲ್ಲ. ದಯವಿಟ್ಟು ಕೂಡಲೇ ಕ್ಷಮೆ ಕೇಳಬೇಕು, ರಾಜ್ಯದ ಜನತೆ ಕ್ಷಮೆ ಕೇಳಬೇಕು, ದೇಶದ ಜನತೆನ ಕ್ಷಮೆ ಕೇಳಬೇಕು. ನಿಮ್ಮ ಒಂದು ಚೌಕಟ್ಟು ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಪಕ್ಷಗಳು ನಡೆಸ್ಕೊಂಡ್ರು ಎಲ್ಲವೂ ಇತಿಹಾಸ ಇದೆ. ಅವರ ಮರಣ ನಂತರ, ಅವರು ಹುಟ್ಟಿದ ನಂತರ, ಅವರು ಚಿಕ್ಕದು ಯಾವ್ಯಾವ ರೀತಿ ಯಾವ ಒಂದು ಜಾತಿಗಳು ಅವ್ರನ್ನ ಯಾವ್ಯಾವ ರೀತಿ ಅಗೌರವವಾಗಿ ನಡೆಸ್ಕೊಂಡು, ಯಾವ ಯಾವ ರೀತಿ ಧರ್ಮಗಳು ಅವ್ರನ್ನ ಯಾವ ರೀತಿ ಹೊರಗಟ್ತು, ಯಾವ್ಯಾವ ರೀತಿ ಅವ್ರನ್ನ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರ ಸಂವಿಧಾನ ಬರೆದಂಥದ್ದಲ್ಲಿ ಅವ್ರುಗಳಿಗೆ ಯಾವ ರೀತಿ ಒಂದು ಮಾನಸಿಕ ಕಿರುಕುಳ ಆಯಿತು, ಎಲ್ಲವೂ ಜನಸಾಮಾನ್ಯರಿಗೆ ಗೊತ್ತಿದೆ. ಅಶ್ವತ್ಥ ನಾರಾಯಣ ಇವರು ಪ್ರಚಾರದ ಹುಚ್ಚಿದ್ರೆ, ನಿಮ್ಗೇನಾದರೂ ಪ್ರಚಾರದ ಒಂದು ಗೀಳಿದ್ರೆ, ಒಂದು ವ್ಯವಸ್ಥೆಯಲ್ಲಿ ನೀವು ಮಾಧ್ಯಮಗಳಲ್ಲಿ ಬರಬೇಕು ಅಂತೇಳಿ ಅವ್ರ ಹೆಸರು ಹೇಳ್ಕೊಂಡು ಬರುವಂಥದ್ದು ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಮಾತಾಡಿದ್ರೆ ಪ್ರತಿಭಟನೆ ಮಾಡ್ತೀವಿ, ಹೋರಾಟಗಳು ಮಾಡ್ತೀವಿ. ಕೂಡಲೇ ಕ್ಷಮಾಪಣೆ ಕೇಳಿ ಅಂತೇಳಿ ಯಾವುದೇ ಕಾರಣಕ್ಕೂ ಯಾವ ರಾಜಕಾರಣಿಗಳಾಗಲಿ, ಯಾವುದೇ ಒಂದು ವ್ಯವಸ್ಥೆ ಆಗಲಿ, ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡೋದು ಎಲ್ರಿಗೂ ಒಂದು ಜವಾಬ್ದಾರಿ ಅಂತೇಳಿ ನನ್ನ ವಿಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ತಿಳಿಸಿ. ಅವ್ರ ಬಗ್ಗೆ ಮಾತಾಡಿ ದೊಡ್ಡವರಾಗೋದು ಏನೋ, ಅವ್ರು ಕೀಳು ಮಟ್ಟಕ್ಕೆ ಹೋಗ್ತಾರೆ ಹೊರತು ಅವ್ರು ಯಾವುದೇ ಕಾರಣಕ್ಕೂ ದೊಡ್ಡವರಾಗಲ್ಲ ಅಂತ ಹೇಳಿ ನಾನು ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ವಂದೇ ಮಾತರಂ.